ಏ ಪ್ರಕಾಶ್, ನಿಮ್ಮ ಡ್ಯಾಡಿ 90 ನಾಗಣ್ಣ ಬರ್ತಿದಾರ ಕಣೋ.
ಅಯ್ಯೋ, ಇವನಾಕಪ್ಪ ಇಲ್ಲಿಗೆ ಬರೋದಕ್ಕೆ ಹೋದ?
ಇವ್ರ ತಂದೆ.
ನೋಡ್ರಿ, ನೀವ್ಯಾರು ಮಾತಾಡ್ಸಕ್ ಹೋಗ್ಬೇಡ್ರಿ, ಸೈಲೆಂಟಾಗಿ ಸೈಡಲ್ಲಿ ಹೊಂಟೋಗದ.
ಹ್ಞೂ ಹ್ಞೂ
ಅಪ್ಪ ಬರ್ತಾ ಇದಾರೆ ಅಂತ ನೋಡು, ಹೆಂಗೆ ಕಳ್ಳಂಗೆ ನಡೀತಾ ಇದ್ದಾನೆ.
ಹೆಂಗಿದ್ಯಣ್ಣ?
ಓ ಕುಮಾರ, ಏನೋ ನೋಡಪ್ಪ ಇನ್ನೂ ಉಸಿರಾಡ್ತವನೆ ಮಗ. ಹೊಂಟ್ರಪ್ಪ?
ಹ್ಞೂ ಅಣ್ಣ, ಮೈಸೂರಿಂದ 11 ಗಂಟೆಗೆ ಬಸ್ಸು.
ಕುಮಾರ, ನನಗೊಂದು ಉಪಕಾರ ಮಾಡಿಯಪ್ಪ.
ಏನು ಹೇಳ್ರಣ್ಣ?
ಈ ಮುಂಡೆ ಮಗನ ಅಲ್ಲೇ ಯಾವ್ದಾರ ಕಾಡಲ್ಲಿ ಬಿಟ್ಬಿಟ್ಟು ಬಂದೀಯ, ನೀನು ಪುಣ್ಯ ಬರ್ತದೆ.
ಏ ಅದ್ಯಾಕಣ್ಣ ಹಂಗಂದಿಯೇ, ತುಂಬ ಒಳ್ಳೆ ಹುಡುಗ.
ಏನ ಇವನು ಒಳ್ಳೆ ಹುಡುಗನ? ಇವನು ಒಳ್ಳೆ ಹುಡುಗ ಆಗಿದ್ರೆ ಯಾಕಪ್ಪ ಇವನಿಗೊಂದು ಹೆಣ್ಣು ಹುಡ್ಕಷ್ಟಲ್ಲಿ ನನ್ನ ತಿಥಿ ಆಯ್ತಿತ್ತು. ಇವನ್ಗೆ ಹೆಣ್ಣು ಹುಡ್ಕ ಬದಲು ನಮ್ಮೂರು ದೇವಸ್ಥಾನದಲ್ಲಿ ಕೂತ್ಕ ಜಪ ಮಾಡಿದ್ರೆ ಆ ದೇವರೇ ಪ್ರತ್ಯಕ್ಷ ಆಯ್ತಿದ್ನು ಏನೋ. ಕುಮಾರ, ಈ 4 ವರ್ಷದಲ್ಲಿ ಈ ಮನ್ಮಥನಿಗೆ ಎಷ್ಟು ಹೆಣ್ಣು ಹುಡುಕಿರ್ಬೋದಪ್ಪ?
ಏನೋ ಒಂದು 25 ಅಣ್ಣ.
ಕುಮಾರ, ಏನ್ ಆಟ್ಕುಳಿ ಅಡಿಯಪ್ಪ? 117.